ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ದಿನವು ನಮಗೆ ಅನುಬ್ಬರ ಅನುಗ್ರಹಭರಿತವಾದ ದಿನವಾಗಿದೆ. ಪ್ರಿಯರೇ, ಒಂದು ಬಾವಕ್ಕಿಯು, ಕೊಕ್ಕರೆಯು, ಗುಬ್ಬಚ್ಚಿಯು ಮಧ್ಯಾಹ್ನವಾಗಲಿ, ಸಂಜೆ ಆಗಲಿ, ಬೆಳಗಿನ ಜಾವದಲ್ಲಿ ಆಗಲಿ ತಾನು ಕೂಗುತ್ತದೆ. ಅದರ ಮರಿಗಳು ತನ್ನ ತಾಯಿಯನ್ನು ಕೂಗುತ್ತದೆ. ಕೂಗುವ ಶಬ್ದವು ಯಾಕೆಂಬುದಾದರೆ ಆ ಮರಿಗಳಿಗೆ ಆಹಾರ ಬೇಕು. ನೀವು ಈ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೀವು ನೋಡಿರಬಹುದು, ಅಥವಾ ನಿಮ್ಮ ಮನೆಯ ಮುಂದೆ ನೋಡಿರಬಹುದು, ತೋಟದಲ್ಲಿ ನೋಡಿರಬಹುದು. ಈ ತಾಯಿ ಪಕ್ಷಿಯು ತಾನು ಹಾರಿ ಹೋಗಿ ತನ್ನ ಬಾಯಿಯಲ್ಲಿ ತನ್ನ ಕಂದಮ್ಮಗಳಿಗೆ ಆಹಾರವನ್ನು ತುಂಬಿಸಿಟ್ಟುಕೊಂಡು ತನ್ನ ಮರಿಗಳ ಬಾಯಿಯಲ್ಲಿ ಅದು ಕುಕ್ಕಿಕೊಡುತ್ತದೆ ಕುಕ್ಕಿಕೊಡುತ್ತದೆ. ಆ ತಾಯಿಗೆ ಗೊತ್ತು ತನ್ನ ಮರಿಗೆ ಹಸಿವಿದೆ ಎಂಬುದಾಗಿ. ಆ ತಾಯಿ ಪಕ್ಷಿಗೆ ಗೊತ್ತು ತನ್ನ ಮಗುವಿಗೆ ಹಸಿವಿದೆ, ಅದಕ್ಕೆ ಆಹಾರ ಕೊಡಬೇಕು ಎಂಬುದಾಗಿ ಎಣಿಸಿ ಅದು ಹಾರಿ ಹೋಗಿ ಮೊದಲು ತನ್ನ ಮಕ್ಕಳಿಗೆ, ಮರಿ ಮಕ್ಕಳಿಗೆ ತಂದು ಅದು ಊಟವನ್ನು ಉಣ್ಣಿಸುತ್ತದೆ. ನೋಡಿ, ಎಷ್ಟು ಒಂದು ವಿಸ್ಮಯಕಾರಿಯಾದದ್ದು. ಹಾಗೆ ನೀವು ಒಂದು ನಾಯಿಯನ್ನು ನೋಡುವಾಗಲೂ ಸಹ ಅಷ್ಟನೇ, ಪ್ರೀತಿಭರಿತವಾಗಿರುವಂತಹ ನಾಯಿಯನ್ನು ನೋಡುವಾಗಲೂ ತನ್ನ ಹೊಟ್ಟೆಗೆ ತಿನ್ನದೆ ತನ್ನ ಮಕ್ಕಳಿಗೆ ಅದು ಆಹಾರವನ್ನು ಉಣ್ಣಲು ಬಿಡುತ್ತದೆ. ತನ್ನ ಮಕ್ಕಳು ಆಹಾರವನ್ನು ಉಣ್ಣ ಮಾಡಿಬಿಡುತ್ತದೆ. ನನ್ನ ಮನೆಯ ಮುಂದೆ ಒಂದು ನಾಲ್ಕೈದು ನಾಯಿ ಮರಿಗಳುಂಟು. ಅದರಲ್ಲಿ ಒಂದು ತಾಯಿ, ಎರಡು ಮಕ್ಕಳು, ಅದಕ್ಕೆ ಎರಡು ಮೊಮ್ಮಕ್ಕಳು. ಪ್ರಿಯರೇ, ಎಷ್ಟು ಮಧುರವಾಗಿದೆ ಎಂಬುದಾದರೆ ಆ ನಾಯಿ ಮರಿಗಳನ್ನು ನೋಡುವಾಗ ಅಷ್ಟು ರಮಣೀಯವಾದಂತಹ ಪ್ರೀತಿ. ಈ ತಾಯಿ ನಾಯಿಯು ಈಗಲೂ ಸಹ ಅವುಗಳಿಗೆ ಒಂದು ವರ್ಷ ಹತ್ತಿರವಾದರೂ ಸಹ ಯಾರಾದರೂ ಆಹಾರವನ್ನು ತಂದು ಹಾಕಿದರೆ ತನ್ನ ಮಕ್ಕಳು ತಿನ್ನಲು ಅದು ಬಿಡುತ್ತದೆ. ಎರಡನೆಯದು, ತನ್ನ ಮರಿಮಕ್ ಮೊಮ್ಮಕ್ಕಳು ತಿನ್ನಲು ಅದು ಬಿಡುತ್ತದೆ. ಪ್ರಿಯರೇ, ನೋಡಿ, ಆ ಪ್ರೀತಿ ಎಷ್ಟು ಮಧುರವಾದದ್ದು. ಅಂದರೆ ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿರುವುದು ತನ್ನ ಮೊರೆಯನ್ನ, ತನ್ನ ಮಕ್ಕಳ ಮೊರೆಯನ್ನ ಒಂದು ಪ್ರಾಣಿಯು ಆಲಿಸುತ್ತದೆ, ಒಂದು ಪಕ್ಷಿಯು ಆಲಿಸುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಕುಟುಂಬದಲ್ಲಿ, ಪರಿಸರದಲ್ಲಿ ನಾವು ನೋಡುವುದಾದರೆ ಎಷ್ಟು ಮಂದಿ, ಎಷ್ಟು ವ್ಯಕ್ತಿಗಳು ತನ್ನ ಮಕ್ಕಳ ಮೊರೆಯನ್ನು ಆಲಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಇಂದಿಗೂ ಸಹ ಗಂಡನಿದ್ದರೂ ಸಹ ಗಂಡನಿಗೆ ಕೊಡದೆ ಒಬ್ಬಳೇ ಕುಳಿತು ತಿನ್ನುವಂತಹ ಕ್ರೂರ ಹೆಂಡತಿ.
ತನ್ನ ಅತ್ತೆ ಮಾವಂದಿರು ಎದುರಿದ್ದರೂ ಸಹ ಅವರನ್ನು ಊಟಕ್ಕೆ ಬರಿ ಬಡಿಸದೆ, ಊಟಕ್ಕೆ ಕರೆಯದೆ ಒಬ್ಬಳೇ ಕುಳಿತು ತಿನ್ನುವಂತಹ ಕ್ರೂರ ಸೊಸೆ. ಹಾಗೆ ಎಷ್ಟೋ ಜನ ಮಕ್ಕಳು ತನ್ನ ಹೆತ್ತ ತಂದೆ ತಾಯಂದಿರಿಗೆ ಕೊಡದೆ ತನ್ನ ಹೆಂಡತಿಗೆ ತೆಗೆದುಕೊಂಡು ಹೋಗಿ ತನ್ನ ಮಕ್ಕಳಿಗೆ ಹೋಗಿ ತಿನ್ನಿಸುವಂತಹ ಕ್ರೂರ ಸ್ವಭಾವ. ನೋಡಿ, ಎಷ್ಟು ವ್ಯತ್ಯಾಸಗಳಿವೆ. ಮನೆಯಲ್ಲಿ ರಸ್ತೆಯಲ್ಲಿ ಹಸಿದು ಹಸಿದು ಒಂದು ತುತ್ತು ಅನ್ನಕ್ಕಾಗಿ ಅಬ್ಬಾ ಅಪ್ಪಾ ಎಂದು ಕೈ ಚಾಚುವಾಗ ಕೊಡಲು ಮನಸ್ಸಿಲ್ಲ, ಆದರೆ ತಿಂದು ತೃಪ್ತಿಯಾಗಿರುವ ಸ್ನೇಹಿತನನ್ನ, ಬಂಧುವನ್ನ ನೋಡಿ ತಿನ್ನು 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 ಎಂದು ತಿನ್ನಿಸುವಂತಹ ಕ್ರೂರ ಸ್ವಭಾವ. ಹಸುವಿನಿಂದ ಮೊರೆಯಿಡುವವನ ಕೂಗು ಕೇಳುತ್ತಾ ಇಲ್ಲ, ಅಥವಾ ಹಿಂಸೆಗೆ ಒಳಗಾದವನ ಕೂಗು ಕೇಳುತ್ತಾ ಇಲ್ಲ, ಅಥವಾ ದಬ್ಬಾಳಿಕೆಗೆ ಒಳಗಾದವನ ಕೂಗು ಕೇಳುತ್ತಾ ಇಲ್ಲ. ಪ್ರಿಯರೇ, ಈ ಬೆಳಗಿನ ಜಾವದಲ್ಲಿ ನಾವು ಚಿಂತಿಸುತ್ತಾ ಇದ್ದೇವೆ. ಈ ನಮ್ಮ ಚಿಂತನೆಗಳಲ್ಲಿ ಒಂದು ಸಾಮರಸ್ಯವಿದೆ. ನಾವು ಚಿಂತಿಸುವ ಚಿಂತನೆಯಲ್ಲಿ ಒಂದು ಆಳವಾದ ಅರ್ಥವಿದೆ. ಪ್ರಿಯರೇ, ದೇವರ ಬೈಬಲ್ನ ಶ್ರೀ ಪುಟವನ್ನು ತೆಗೆದುಕೊಳ್ಳುವಾಗ ನಾವು ನೋಡುತ್ತೇವೆ, ದೇವರ ಮುಂದೆ ಪ್ರವಾದಿಗಳು ಮೊರೆ ಒಡುತ್ತಾ ಇದ್ದರು, ದೇವರನ್ನು ಅಂಗಲಾಚಿ ಪ್ರಾರ್ಥಿಸುತ್ತಾ ಇದ್ದರು. ಪ್ರತಿಯೊಂದು ಯುದ್ಧಕ್ಕೆ ಹೋಗುವಾಗಲೂ ದೇವರ ಸಹಾಯವನ್ನು ಯಾಚಿಸುತ್ತಾ ಇದ್ದರು. ಹೌದು ಪ್ರಿಯರೇ, ಏಕೆಂದರೆ ದೇವರಿಗೆ ಎಲ್ಲವೂ ಅರಿವಾಗುತ್ತಾ ಇತ್ತು. ದೇವರು ನನ್ನ ಜೊತೆ ಇದ್ದಾರೆ ಎಂಬುವಂತಹ ವಿಶ್ವಾಸ ಇಸ್ರಾಯೇಲರಿಗೆ ಇತ್ತು. ಅದಕ್ಕೆ ಅವರು ಎಲ್ಲಿ ಯುದ್ಧಕ್ಕೆ ಹೋದರೂ ಸಹ ಜಯ ಸಾಧಿಸುತ್ತಾ ಇದ್ದರು. ದೇವರು ನನ್ನೊಡನೆ ಇದ್ದಾರೆ, ಇಮ್ಯಾನುವೆಲ್, ಇಮ್ಯಾನುವೆಲ್, ದೇವರು ನನ್ನೊಡನೆ ಇದ್ದಾರೆ, ನಿಮ್ಮೊಡನೆ ಇದ್ದಾರೆ. ಪ್ರಿಯರೇ, ಹೀಗೆ ಪ್ರತಿಯೊಬ್ಬ ವಿಶ್ವಾಸಿಯ ಜೀವಿತವನ್ನು ನಾವು ಪರಿಗಣಿಸಿ ನೋಡುವಾಗ ಜೀವನದಲ್ಲಿ ಸಮಸ್ಯೆ, ಭಾರ, ಹೋರಾಟಗಳು ಏನೇ ಇರಬಹುದು, ಆದರೆ ಆ ವಿಶ್ವಾಸಿಯ ಮನಸ್ಸಿನಲ್ಲಿ ಒಂದು ಉತ್ತರವಿರುತ್ತದೆ, ಒಂದು ಆಳವಾದ ವಿಶ್ವಾಸವಿರುತ್ತದೆ. ದೇವರು ನನ್ನ ಜೊತೆ ಇದ್ದಾರೆ, ನನಗೆ ಏನು ಬೇಕೆಂದು ದೇವರಿಗೆ ಗೊತ್ತುಂಟು. ಪ್ರೀಸಲು ಪ್ರೀಸಲು. ಹೌದು ಪ್ರಿಯರೇ, ಒಂದು ವಿಶ್ವಾಸಿಯ ಪಾತ್ರ, ಒಂದು ವಿಶ್ವಾಸಿಯ ಸ್ವಭಾವ, ದೇವರು ನನ್ನೊಡನೆ ಇದ್ದಾರೆ, ನನಗೆ ಏನು ಬೇಕೆಂದು ದೇವರಿಗೆ ಗೊತ್ತುಂಟು, ನನ್ನ ನಾನು ಮೊರೆಯಿಟ್ಟಾಗ ದೇವರು ನನ್ನನ್ನು ಸಂರಕ್ಷಿಸುತ್ತಾರೆ, ಶತ್ರುಗಳು ಸಹ ನನ್ನನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಹೌದು ಪ್ರಿಯರೇ, ಶತ್ರುಗಳು ಒಬ್ಬ ವಿಶ್ವಾಸಿ ನಿಮಿತ್ತವಾಗಿ ಹೋರಾಟಕ್ಕೆ ಬರುವಾಗ ಏಳು ಮಾರ್ಗದಲ್ಲಿ ಓಡಿ ಹೋಗುತ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಶತ್ರುತ್ವವಿದೆ. ನಮ್ಮ ಜೀವಿತದಲ್ಲಿ ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರಿದ್ದಾರೆ. ಅದರಲ್ಲಿ ಹೆಚ್ಚಾಗಿ ನಾವು ನೋಡುವುದಾದರೆ ಗರ್ಜಿಸುವ ಸಿಂಹದಂತೆ ನಮಗಾಗಿ ಹೋರಾಟ ಮಾಡುವ ಸೈತಾನನಿದ್ದಾರೆ.
ಕಣ್ಣೀರು ಒಂದು ಗರ್ಜಿಸುವ ಸಿಂಹದ ಹೋರಾಟ, ದುಃಖ ಗರ್ಜಿಸುವ ಸಿಂಹದ ಹೋರಾಟ, ಸಾಲ ಗರ್ಜಿಸುವ ಸಿಂಹದ ಒಂದು ಹೋರಾಟ, ರೋಗ ಗರ್ಜಿಸುವ ಸಿಂಹದ ಒಂದು ಹೋರಾಟ, ಅವಮಾನ ನಿಂದನೆಗಳು ಗರ್ಜಿಸುವ ಸಿಂಹದ ಹೋರಾಟ, ನಮ್ಮ ಮುಂದೆ ಇರುವಂತಹ ಕಷ್ಟಗಳು ಸಂಕಷ್ಟಗಳು ಗರ್ಜಿಸುವ ಸಿಂಹದಂತಹ ಹೋರಾಟ, ಪ್ರಾರ್ಥನೆ ಮಾಡಲು ಅಸಾಧ್ಯವಾದಂತಹ ಜೀವನ ಗರ್ಜಿಸುವ ಸಿಂಹದ ಹೋರಾಟ, ಹೀಗೆ ಸೋಲುಗಳು, ಬೇನೆಗಳು, ಬಾಧೆ ಭಾವನೆಗಳು ಇವೆಲ್ಲವೂ ಗರ್ಜಿಸುವ ಸಿಂಹದ ಹೋರಾಟ. ಯಾಕೆಂದರೆ ನೀನು ಮತ್ತು ನಾನು ವಿಶ್ವಾಸಿಯಾಗಿರುವ ಕಾರಣ, ನೀನು ಮತ್ತು ನಾನು ದೇವರ ಮಗನಾಗಿ ಮಗಳಾಗಿ ಜೀವಿಸುವ ಕಾರಣ, ನಿನ್ನ ಮುಂದೆ ನಿನ್ನನ್ನು ನನ್ನನ್ನು ಸೈತಾನನು ಕಬಳಿಸಿ ಬಿಡಬೇಕೆಂದು ಕಾಯುತ್ತಾ ಇದ್ದಾನೆ. ಅವನಾಗಿದ್ದಾನೆ ನಮ್ಮ ಮುಂದೆ ಮನುಷ್ಯರಾಗಿರುವ ಶತ್ರುವನ್ನು ನಿರ್ಮಿಸುವವನು. ನಮ್ಮ ಮುಂದೆ ನಮಗೆ ನಮಗೆ ಸುತ್ತಲೂ ಹೋರಾಟವನ್ನು ತರಲು ನಿರ್ ಮನುಷ್ಯರನ್ನ ಸೃಷ್ಟಿ ಮಾಡುವಂತಹ ವ್ಯಕ್ತಿಯು ಆ ಗರ್ಜಿಸುವ ಸಿಂಹದಂತೆ ಇರುವ ಸೈತಾನನು. ಅದಕ್ಕೆ ದೇವರ ವಾಕ್ಯ ಸ್ಪಷ್ಟವಾಗಿರುತ್ತದೆ, ಗರ್ಜಿಸುವ ಸಿಂಹದಂತೆ ಸೈತಾನನು ನಿಮ್ಮನ್ನು ಕಬಳಿಸಿ ಬಿಡಬೇಕೆಂದು ನೋಡುತ್ತಾ ಇದ್ದಾನೆ. ನಮ್ಮ ಶತ್ರು ಸೈತಾನವಾಗಿದ್ದಾನೆ ಪ್ರಿಯರೇ, ಸೈತಾನನಾಗಿದ್ದಾನೆ. ಹಾಗೆ ಕೆಲವು ಸಾರಿ ನಾವು ಚಿಂತಿಸುವಾಗ ಆ ಸೈತಾನನ ಸ್ವಭಾವಗಳು ನಮ್ಮೊಳಗೆ ಇರುತ್ತವೆ. ದ್ವೇಷ, ಮತ್ಸರ, ಹಗೆತನ, ಸೇಡು ಇವೆಲ್ಲವೂ ನಮ್ಮಲ್ಲಿ ತುಂಬಿಕೊಂಡು ನಾವು ಇತರರಿಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತೇವೆ, ಇತರ ಆತ್ಮಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತೇವೆ, ಇತರರ ಕುಟುಂಬಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತೇವೆ, ಇತರರ ಜೀವನಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತೇವೆ, ಇತರರ ಸಂತೋಷಕ್ಕೆ ವಿರುದ್ಧವಾಗಿ ನಾವು ಹೋರಾಟ ಮಾಡುತ್ತೇವೆ, ಇತರರ ವಿಶ್ವಾಸಕ್ಕೆ ವಿರುದ್ಧವಾಗಿ ನಾವು ಹೋರಾಟ ಮಾಡುತ್ತೇವೆ. ಓ ನನ್ನ ಸಹೋದರ ಸಹೋದರಿ, ಒಂದು ಕ್ಷಣ ನೀ ಚಿಂತಿಸು. ಈ ಬೆಳಗಿನ ಜಾವದಲ್ಲಿ ನೀನು ಕುಳಿತುಕೊಂಡಿರುವೆ. ನೀನು ಪರರಿಗೆ ಗರ್ಜಿಸುವ ಸಿಂಹವಾಗಿದ್ದೀಯಾ? ಅಥವಾ ನಿನ್ನ ಮುಂದೆ ಗರ್ಜಿಸುವ ಸಿಂಹವಾಗಿರುವಂತಹ ಸೈತಾನನ ಹೋರಾಟವಿದೆಯೇ? ಅಥವಾ ಮನುಷ್ಯನಾಗಿ ನಿನ್ನ ಮುಂದೆ ಇರುವವನು ನಿನಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಾ ಇದ್ದಾನೆ? ಇದಕ್ಕೆ ಕಾರಣವೇನು? ಸೈತಾನನು ನಿನ್ನ ಮೇಲೆ ದಬ್ಬಾಳಿಕೆ ಮಾಡಲು ಕಾರಣವೇನು? ದೈವಚಿತ್ತವೇ? ನಿನ್ನ ವಿಶ್ವಾಸವನ್ನು ದೃಢಪಡಿಸುವುದಕ್ಕಾಗಿಯೇ? ಅಥವಾ ನಿನ್ನ ಪಾಪದ ನಿಮಿತ್ತವಾಗಿ ನೀನು ನಾಶವಾಗುವುದಕ್ಕಾಗಿಯೇ? ಅಥವಾ ಶೋಧನೆಗೆ ನೀನು ಗುಲಾಮನಾಗುವುದಕ್ಕಾಗಿ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಹೌದು, ಚಿಂತಿಸು, ಆಳವಾಗಿ ಚಿಂತಿಸು. ಅದಕ್ಕಾಗಿ ಕೀರ್ತನೆಗಾರ ದೇವರಲ್ಲಿ ವಿಶ್ವಾಸವಿಟ್ಟು ಹೇಳುತ್ತಾನೆ. ಐವತ್ತಾರನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯದಲ್ಲಿ, ನಾ ಮೊರೆಯಿಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವನಿರುವುದು ನನ್ನ ಕಡೆ, ಇದು ಗೊತ್ತಿದೆ ನನಗೆ. ನೋಡಿ ಹೇಳ್ತಾನೆ, ದೇವರ ನಾನು ಮೊರೆ ಇಡ್ತೇನೆ, ನಾನು ಮೊರೆ ಇಡುವಾಗ ಶತ್ರುಗಳು ಪರಾರಿ. ಹೌದು ಪ್ರಿಯರೇ, ನನ್ನ ಜೀವಿತದಲ್ಲಿ ನಾನು ಗಳಿಗಳಿಗೆಗಳಲ್ಲಿ ನಾನು ಅನುಭವಿಸುತ್ತೇನೆ. ನಾನು ದೇವರಲ್ಲಿ ಮೊರೆ ಇಡುವಾಗಲೆಲ್ಲ ನನ್ನ ಶತ್ರುಗಳಾಗಿ ನನ್ನ ಹಿಂದೆ ಬರುವವರು ನನ್ನನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಹಾಗೂ ನನ್ನನ್ನು ನಾಶ ಮಾಡಬೇಕೆಂದು ಇಚ್ಛಿಸಲು ಬರುವವರು ಅವರಾಗಿ ಅವರೇ ಹೋಗಿಬಿಡುತ್ತಾರೆ.
ಹೌದು ಪ್ರಿಯರೇ, ಬೈಬಲ್ನ ಶ್ರೀಪುಟಗಳಲ್ಲಿ ನಾವು ತೆಗೆದುಕೊಳ್ಳುವುದಾದರೂ ಸಹ ಶತ್ರುಗಳು ಬರುವಾಗ ದೇವರ ಮಕ್ಕಳು ಸಂರಕ್ಷಿತರಾಗುತ್ತಾರೆ. ನಾವು ನೋಡುತ್ತೇವೆ, ನೆಬೂಕದ್ನೆಚ್ಚರ ಅರಸನು ಅನಾನ್ಯ, ಅಜಾರ್ಯ, ಮಿಶೇಲನಾದ ಮೂವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವಾಗ, ಅವರನ್ನು ಬೆಂಕಿಯಲ್ಲಿ ಹಾಕುವಾಗ ದೇವರು ಆ ಅನಾನ್ಯ, ಅಜಾರ್ಯ, ಮಿಶಾಯಲರ ಮಧ್ಯದಲ್ಲಿ ಬಂದಿಳಿದು ಬೆಂಕಿಯವರನ್ನು ಮುಟ್ಟದಂತೆ ಮಾಡಿದರು. ಹೌದು, ಅನೇಕ ಜನರನ್ನು ನಾವು ನೋಡುತ್ತೇವೆ. ದೇವರು ಕರೆಯುವಾಗ, ದೇವರು ಕರೆಯುವಾಗ ನಾವು ನೋಡುತ್ತೇವೆ, ದಾನಿಯೇಲನ ಸಿಂಹದ ಗುಹೆಯಲ್ಲಿ ಹಾಕುವಾಗ, ಹಸಿದಿದ್ದ ಸಿಂಹಗಳ ಮುಂದೆ ಹಾಕುವಾಗ ನಡುಗಿದ ದಾನಿಯೇಲ ನಡುಗಿದ, ದೇವ ಅಯ್ಯೋ ನನ್ನನ್ನು ಸಿಂಹಗಳಿಗೆ ಸೀಳಿ ಹಾಕುತ್ತದೆ ಎಂಬುದಾಗಿ ನಡುಗಿದ, ಭಯಪಟ್ಟ, ಬೆವೆತು ಹೋದ ದಾನಿಯೇಲ. ಆದರೆ ದೇವರಲ್ಲಿ ಮೊರೆ ಇಟ್ಟ, ದೇವರಲ್ಲಿ ಮೊರೆ ಇಟ್ಟ. ಆ ಕ್ಷಣ ದೇವರ ಆ ಪ್ರಾ ದೇವರ ಆತನ ಮೊರೆಗೆ ಕಿವಿಗೊಟ್ಟು ಆ ಸಿಂಹದ ಬಾಯಿಗಳನ್ನು ಮುಚ್ಚಿದರು. ಹೀಗಿರುವಾಗ ನಾವು ಚಿಂತಿಸೋಣ. ಈ ಕೀರ್ತನೆಗಾರ ಈ ಪ್ರಾರ್ಥಿಸುವಂತ ಐವತ್ತಾರನೇ ಅಧ್ಯಾಯ ಒಂಬತ್ತನೇ ಅಧ್ಯಾಯ ವಾಕ್ಯವಂತ ವಾಕ್ಯದಂತೆ ನಮ್ಮ ವಿಶ್ವಾಸವಿರಲಿ. ನಾ ಮೊರೆ ಇಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವನಿರುವುದು ನನ್ನ ಕಡೆ, ಇದು ಗೊತ್ತಿದೆ ನನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಧ್ಯಾಯ ಐವತ್ತಾರು ವಾಕ್ಯ ಒಂಬತ್ತು. ನಾನು ಮೊರೆಯಿಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವರಿರುವುದು ನನ್ನ ಕಡೆ ಎಂದು ಗೊತ್ತಿದೆ ನನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತಾರನೇ ಅಧ್ಯಾಯ ವಾಕ್ಯ ಒಂಬತ್ತು. ನಾ ಮೊರೆಯಿಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವನಿರುವುದು ನನ್ನ ಕಡೆ, ಇದು ಗೊತ್ತಿದೆ ನನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತಾರನೇ ಅಧ್ಯಾಯ.
ಕೀರ್ತನೆ ಐವತ್ತಾರು ಒಂಬತ್ತನೇ ವಚನ. ನಾ ಮೊರೆಯಿಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವನಿರುವುದು ನನ್ನ ಕಡೆ, ಇದು ಗೊತ್ತಿದೆ ನನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ಐವತ್ತಾರನೇ ಅಧ್ಯಾಯ ಒಂಬತ್ತನೇ ವಾಕ್ಯ.
ಕೀರ್ತನೆ ಐವತ್ತಾರು.
ನಾ ಮೊರೆ ಇಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವನಿರುವುದು ನನ್ನ ಕಡೆ, ಇದು ಗೊತ್ತಿದೆ ನನಗೆ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತಾರು ವಾಕ್ಯ ಒಂಬತ್ತು. ನಾನು ಮೊರೆಯಿಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವನಿರುವುದು ನನ್ನ ಕಡೆಗೆ, ಇದು ಗೊತ್ತಿದೆ ನನಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಐವತ್ತಾರು ವಾಕ್ಯ ಒಂಬತ್ತು. ನಾ ಮೊರೆಯಿಟ್ಟಾಗ ಶತ್ರುಗಳು ಪರಾರಿ ಹಿಂದಕ್ಕೆ, ದೇವನಿರುವುದು ನನ್ನ ಕಡೆ, ಇದು ಗೊತ್ತಿದೆ ನನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನೀವು ನಮ್ಮೊಡನೆ ಇದೆ ಎಂಬುದು ನಮಗೆ ಗೊತ್ತಿದೆ ಸ್ವಾಮಿ. ಹೌದು ಸ್ವಾಮಿ, ನೀವು ನಮ್ಮ ಮುಂದೆ ಇರುವಾಗ ಶತ್ರುಗಳು ಪರಾರಿಯಾಗುತ್ತಾರೆ ಎಂದು ನಮಗೆ ಗೊತ್ತಿದೆ ಸ್ವಾಮಿ. ಹೌದು ಯೇಸುವೆ, ನಮ್ಮ ಮೊರೆಯನ್ನು ಆಲಿಸುವ ದೇವರು ನೀವಾಗಿದ್ದೀರಿ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ ರಾಜ. ಈ ಚಿಂತನೆಗಳು ನಮ್ಮನ್ನು ದೃಢಪಡಿಸಲಿ ಸ್ವಾಮಿ, ನಮ್ಮನ್ನು ಬಲಪಡಿಸಲಿ ಸ್ವಾಮಿ, ನಮ್ಮನ್ನು ನಿಮ್ಮತ್ತ ಕರೆಯಲಿ ಸ್ವಾಮಿ. ಹೌದು ರಾಜ, ಕರುಣಿಸಿರಿ ರಾಜ. ಯೇಸುವೆ, ಈ ಚಿಂತನೆಗಳ ನಿಮಿತ್ತವಾಗಿ ನಮ್ಮ ವಿಶ್ವಾಸ ದೃಢ ಹೊಂದುವಂತೆ, ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವ ಶತ್ರುಗಳು ದೂರಾಗುವಂತೆ ಮಾಡಿರಿ ರಾಜ. ನಮ್ಮ ಮೊರೆಯನ್ನು ಆಲಿಸಿರಿ ರಾಜ. ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಓ ನನ್ನ ದೇವರೇ, ಈ ಬೆಳಗಿನ ಜಾವದ ಚಿಂತನೆಯಲ್ಲಿರುವ ಎಲ್ಲ ಮಕ್ಕಳ ಜೀವಿತದ ಹೋರಾಟಗಳು ನೀಗಿ ಹೋಗಲಿ ರಾಜ. ಇವರ ಸುತ್ತಲೂ ಕಟ್ಟಲ್ಪಟ್ಟಿರುವಂತಹ ಸೈತಾನನ ಕಟ್ಟುಗಳು, ಬಂಧನಗಳು ಸ್ವಾಮಿ ಸುಟ್ಟು ಭಸ್ಮವಾಗಿ ಹೋಗಲಿ ರಾಜ. ಇವರ ಮನಸ್ಸುಗಳು ನಿರ್ಮಲವಾಗಲಿ, ಇವರ ಹೃದಯಗಳು ಪ್ರೀತಿಯಿಂದ ತುಂಬಲಿ, ಇವರ ಜೀವಿತದಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ, ಇವರು ಮಾಡುವ ಎಲ್ಲ ಕಾರ್ಯಗಳು ಸಫಲವಾಗಲಿ, ಇವರು ಹೋಗುವ ಎಲ್ಲ ಮಾರ್ಗಗಳು ಆಶೀರ್ವಾದಕರವಾಗಲಿ. ಯೇಸುವೇ, ಇವರಿಗೆ ಇವರ ಜೀವಿತದಲ್ಲಿ ಅಭಿವೃದ್ಧಿಯನ್ನು ಕರುಣಿಸಿರಿ, ಇವರ ಜೀವಿತದಲ್ಲಿ ಇವರಿಗೆ ಸಮಾಧಾನವನ್ನು ಕರುಣಿಸಿರಿ. ಇವರು ಯಾವುದನ್ನು ಸ್ವಾಮಿ ನಿಮ್ಮ ಮುಂದೆ ಇಟ್ಟು ಪ್ರಾರ್ಥಿಸುತ್ತಾ ಇದ್ದಾರೋ, ಯಾವ ಶತ್ರುವಿಗೆ ವಿರುದ್ಧವಾಗಿ, ಯಾವ ಕಾರ್ಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದಾರೋ ಅವರೆಲ್ಲರಿಂದ ಇವರಿಗೆ ಬಿಡುಗಡೆಯನ್ನು ಕೊಡಿರಿ. ಇವರ ಸತ್ಯದ ಕಣ್ಣುಗಳು ತೆರೆಯಲಿ, ಇವರ ಪ್ರೀತಿಯ ಕಣ್ಣುಗಳು ತೆರೆಯಲಿ, ಇವರ ವಿಶ್ವಾಸದ ಕಣ್ಣುಗಳು ತೆರೆಯಲಿ ಸ್ವಾಮಿ. ಇವರು ನಿಮಗೆ ನಿಮಗೆ ಮೆಚ್ಚುಗೆಯಾಗಿ ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ಈ ಮಕ್ಕಳನ್ನು, ಈ ಮಕ್ಕಳ ಕುಟುಂಬಗಳನ್ನು ಸಮರ್ಪಿಸುತ್ತಾ, ಇವರನ್ನು ಪ್ರೀತಿಸುವವರನ್ನ, ಇವರನ್ನು ದ್ವೇಷಿಸುವವರನ್ನ, ಇವರನ್ನು ತಿರಸ್ಕರಿಸುವವರನ್ನ, ಇವರಿಗೆ ಒಳಿತು ಮಾಡುವವರನ್ನ ಸ್ವಾಮಿ ಆಶೀರ್ವದಿಸಿ ಅಭಿಷೇಕಿಸಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. Amen, Amen, amen.
Amen. Amen. Amen.
Praise the Lord,
Praise the Lord.
praise the Lord,
Praise the Lord.
praise the Lord.